Hello everyone, welcome back. ನಾನು ನಿಮ್ಮ ಪ್ರೀತಿಯ chaithra R devadiga. ತುಂಬ ದಿನ ಆಗಿತ್ತು ಡೆಕೋರೇಷನ್ಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟು, ಹಾಗಾಗಿ ಒಮ್ಮೆ ಎಲ್ಲವನ್ನು ತೆಗೆದು ನೀಟಾಗಿ ಅರೇಂಜ್ ಮಾಡಿ ಇಡ್ತಾ ಇದ್ದೆ. ಅಷ್ಟೊತ್ತಿಗಾಗುವಾಗ ಮಿನ್ನು ಬಂದು ಸರಿಯಾಗಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಚೆನ್ನಾಗಿ ಅನಿಸ್ತದೆ ಅವಳ ಜೊತೆ ಆಟ ಆಡ್ತಾ ಇದ್ದರೆ. ಹಾಗೆಯೇ ಕ್ಲೀನಿಂಗ್ ಕೆಲಸ ನಾನು ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದೆ, because ಯಾವಾಗ ಮನಸ್ಸು ಬರ್ತದೆ ಆಗ ಮಾಡಿಬಿಡಬೇಕು, ಇಂಟ್ರೆಸ್ಟ್ ಇದ್ದಾಗಲೇ. ಇನ್ನು ಈ ಡೆಕೋರೇಷನ್ ಮಾಡಿ ತುಂಬ ಅಂದರೆ ತುಂಬಾ ಟೈಮ್ ಆಗಿದೆ, ಒಂದು ವರ್ಷ ಆಗ್ತಾ ಬಂತು ಅಂತ ಹೇಳಿ ಅನಿಸುತ್ತಿಲ್ಲ. ಆ್ಯಂಡ್ ದೀಪಾವಳಿ ಟೈಮಿಗೆ ಪೇಂಟ್ ಹೊಡ್ಸಿದ್ದಲ್ಲ, ಅದಾದಮೇಲೆ ಡೆಕೋರೇಷನ್ ಮಾಡಿದ್ದು. ಸೊ ತುಂಬ ಹಳೆ ದಿನ ಆಗಲಿಲ್ಲ. ಸೊ ಹಾಗಾಗಿ ಇದ್ದದನ್ನು ಇದ್ದ ಹಾಗೆ ಅರೇಂಜ್ ಮಾಡಿ ಇಡ್ತಾ ಇದ್ದೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಇದೆಲ್ಲ ನನ್ನ old items, old decoration items ಅಂತಲೇ ಹೇಳಬಹುದು. ಈ ರೀತಿಯಾಗಿದ್ದ ಟೇಬಲ್ಗೆ ನಾವು ಸುಂದರವಾಗಿ ಅಲಂಕಾರವನ್ನು ಮಾಡ್ತಾ ಇದ್ದೇವೆ. ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ವಾಲಿಗೆ ಚೆನ್ನಾಗಿ ಕಾಣುತ್ತಾ ಅಥವಾ ಟೇಬಲ್ಗೆ ಚೆನ್ನಾಗಿ ಕಾಣುತ್ತಾ ಅಂತ ಹೇಳಿ ತುಂಬ ಯೋಚನೆ ಮಾಡಿ ತಗೊಂಡಿರೋದು. ನನಗೆ ಕಮ್ಮಿ ಬಜೆಟಲ್ಲೂ ಆಗಬೇಕಿತ್ತು, ಹಾಗೆಯೇ ಸುಂದರವಾಗೂ ಕಾಣಬೇಕಾಗಿತ್ತು. ಆದ ಕಾರಣ ಈ ಗ್ರೀನ್ ನಾನು ಚಾಯ್ಸ್ ಮಾಡಿದೆ. ಹಾಗೆಯೇ ಈ ಲೀವ್ಸ್ ಹಾಗೂ ದಾಸವಾಳ ಇರೋದು ತುಂಬಾ ಇಷ್ಟ ಆಯಿತು, ಅದರಿಂದ ಅದನ್ನು ಚಾಯ್ಸ್ ಮಾಡಿದೆ. ಹಾಗೆಯೇ ವಾಲ್ ತುಂಬಾ ಬೋರ್ ಬೋರ್ ಕಾಣ್ತಾ ಇತ್ತು, ಹಾಗಾಗಿ ಗೋಡೆಗೆ ಯಾಕೆ ಸ್ವಲ್ಪ ಅಲಂಕಾರ ಮಾಡಬಾರ್ದು ಅಂತ ಹೇಳಿ ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ತುಂಬ ಕಡೆ ಮಾರ್ಕ್ ಮಾಡಿಟ್ಟಿದ್ದೇನೆ, ಎಲ್ಲೆಲ್ಲಿ ಯಾವ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಫ್ರೇಮ್ ಹಾಕಿಟ್ಟಿದ್ದೇನೆ. ಹಾಗೆಯೇ ದೇವ್ರ ಕೋಣೆಯ ಗೋಡೆಗೆ ಕೂಡ ವಾಲ್ಪೇಪರನ್ನು ತರಿಸಿದೆ, ಫ್ರಿಜ್ಜಿಗೂ ವಾಲ್ಪೇಪರನ್ನು ತರಿಸಿದೆ. ತುಂಬಾ ಚೆನ್ನಾಗಿದೆ. ನಾನು ಯಾವಾಗಾದರೂ ಹೋಮ್ ಟೂರ್ ಮಾಡಿದಾಗ ನಿಮಗೆ ಡೀಟೇಲ್ಡಾಗಿ ತೋರಿಸ್ತೀನಿ. ಹೊಸ ವರ್ಷದ ಟೈಮಲ್ಲಿ ಗಿಫ್ಟ್ ಎಕ್ಸ್ಚೇಂಜ್ ಮಾಡಲಿಕ್ಕಿತ್ತು, ಸೀಕ್ರೆಟ್ ಫ್ರೆಂಡಿಗೆ ಗಿಫ್ಟ್ ಕೊಡಲಿಕ್ಕಿತ್ತು. ಸೊ ಹಾಗಾಗಿ ನಾನು ನನ್ನ ಕೈಯಾರೆ ಏನಾದರೂ ಕ್ರಾಫ್ಟ್ ಮಾಡಿ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಹಾಗೆಯೇ ನನ್ನ ಫೇವ್ರೇಟ್ ಆದ ನನ್ನ ಪೇಂಟಿಂಗ್ನಲ್ಲೇ ಸ್ವಲ್ಪ ಡೆಕೋರೇಷನ್ ಮಾಡಿ ಕೊಟ್ಟಿದ್ದೆ. ಆ್ಯಂಡ್ ಅದಷ್ಟು ನೋಡುವಾಗ ಇದು ತುಂಬ ಸಿಂಪಲ್ ಆಯಿತು ಅಂತ ಹೇಳಿ ಅನಿಸ್ತು. ಅದರೊಟ್ಟಿಗೆ ಚಾಕ್ಲೇಟ್ ಕೂಡ ಹಾಕಿದ್ದೆ. ಅದಾದಮೇಲೆ ಮರುದಿನ ಒಂದು ಗಿಫ್ಟನ್ನು ಕೂಡ ತರಿಸಿದ್ದೆ ಅಮ್ಮನ ಕೈಯಿಂದ. ಸೊ ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಎರಡು ಗಿಫ್ಟ್ ಪ್ಯಾಕ್ ಮಾಡಿ ಹಾಕಿದೆ. ಆ್ಯಂಡ್ ಇಷ್ಟ ಆಯಿತು ಅಂತ ಅನಿಸುತ್ತೆ ಅವಳಿಗೆ. ಆ್ಯಂಡ್ ಡ್ರೆಸ್ ಕೂಡ ಬಂದಿತ್ತು, ತುಂಬಾ ಸಖತ್ತಾಗಿತ್ತು. ಬಟ್ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ, because ಮೊಬೈಲ್ನಲ್ಲಿ ನೋಡಿದಾಗ ಚೆನ್ನಾಗಿ ಕಲರ್ ಕಾಣ್ತಾ ಇತ್ತು. ಆ್ಯಂಡ್ ಬಂದ ಮೇಲೆ ನೋಡುವಾಗ ಡಿಮ್ ಕ್ಲೋತ್ ಥರ ಕಾಣ್ತಾ ಇತ್ತು. ಹಾಗಾಗಿ ಇದೇ ನೋಡಿ ನಾನು ನನ್ನ ಸೀಕ್ರೆಟ್ ಫ್ರೆಂಡಿಗೆ ಕೊಟ್ಟ ಗಿಫ್ಟ್. ಇಷ್ಟೇ ಅಲ್ಲದೆ ಒಂದು ದಿನ ನಾವು ಯಕ್ಷಗಾನವನ್ನು ಕೂಡ ನೋಡಲಿಕ್ಕೆ ಹೋಗಿದ್ವಿ. ಹಾಗೆಯೇ ತುಂಬ ಬಗೆಯ ಉಪಹಾರಗಳು, ಫಲಹಾರಗಳು ಎಲ್ಲ ಇತ್ತು. ಆ್ಯಂಡ್ ತಿಂದು ಸ್ವಲ್ಪ ಹೊತ್ತು ಕೂತು ನೋಡಿಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಲೈಟ್ ನೋಡಿ ತುಂಬಾ ಸಖತ್ತಾಗಿ ಕಾಣ್ತಾ ಇತ್ತು. ಹಾಗೆಯೇ ಒಂದು ಸೆಲ್ಫಿ ಕ್ಲಿಕ್ಕಿಸೋಣ ಅಂತ ಹೇಳಿ ಹೋದೆ. ಆ್ಯಂಡ್ ಇದೆಲ್ಲ ನನ್ನ ಪೇಂಟಿಂಗ್ಗಳು, ಕ್ರಾಫ್ಟ್ಗಳು ಎಲ್ಲ. ಸೊ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಅನ್ಕೋತೇನೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.